ರಾಜಾ ಸಿಂಗ್ ಬಿಜೆಪಿ ಹೊರಗೆ ಹಾಕಿ ಬರ್ದಿರಲ್ಲ ಮಿಸ್ಟರ್ SP Bagalkot. ನಾನು 3 ಸಲ ಹಾಕ್ಯಾರಪ್ಪ, ಬಿಜೆಪಿದು 3 ಸಲ ಹಾಕ್ಯಾರ, ಮತ್ತೆ ಕರ್ಕೋತಾರ, ಮತ್ತೆ ಹಾಕ್ಬೇಕಂತ ಈಗ ಅಪ್ಪ ಮಕ್ಕಳು ಜಿಲ್ಲೆಗೆ ಕೂತಾರ. ಏನು ಮಾಡೋದಾಗುದಿಲ್ಲ. ಇನ್ನು 2-3 ವರ್ಷನು ಈ ಸರ್ಕಾರ ಇರುವುದಿಲ್ಲ ಮಿಸ್ಟರ್ SP. ಈ ಬಾಯಿಗೆ ಬಂದಿದ್ ಏನಾರ ಆರ್ಡರ್ ಮಾಡಿದ್ರೆ ಕೇಳಾಕ ನಾವೇನು ಮುಂದ ಇದೇ ಬರ್ಕೊಂಡ್ ಬಿಡು. ಇವತ್ತು ಛತ್ರಪತಿ ಶಿವಾಜಿ ಪುತ್ಳಿ ಮುಂದೆ ಹೇಳ್ತೇನೆ, ಮುಂದಿನ ಮುಖ್ಯಮಂತ್ರಿ ನಾನೇ ಆಗ್ತೀನಿ. ಇವತ್ತೇನು SP ನೀನು ಅಡಿಷನಲ್ SP ಕಳಿಸಿ ಹೈದರಾಬಾದ್ ಕಳಿಸಿ ನೋಟಿಸ್ ಹಚ್ಚಿ ಬಂದಿಲ್ಲ ಅವ್ರ ಮನೆಗೆ. ಇದೇ SP ಸೆಕ್ಯೂರಿಟಿಗೆ ರಾಜಾ ಸಿಂಗ್ ಸ್ವಾಗತ ಕೊಟ್ಟು ಕಳಿಸ್ತೇನೆ ನಾನು. ಅವಾಗ IGP ADGP ಅಥವಾ ಎಲ್ಲರೂ ನಾವು ಸರ್ಕಾರ ಬಂದ ಮ್ಯಾಗ ನೀವು ಮಾಡಿದ ತಪ್ಪುಗಳಿಂದ ಡೆಮೋಷನ್ ಆದ್ರೂ ಆಶ್ಚರ್ಯ ಇಲ್ಲ. ಪುಟಗಟ್ಟಿಗೆ ಹಚ್ಚಿರಿ, ಏನ್ ಬೇಕಾದ್ ಮಾಡ್ತಾರೆ ಹಿಂದೂಗಳಿಗೆ. ಏನೋ ಈ ದೇಶದಾಗ ಗಣಪತಿ ಮೆರವಣಿಗೆ ಮಾಡಬಾರ್ದು, ಅಲ್ಲಿ ಮೆರವಣಿಗೆ ಮಾಡಬಾರ್ದು, ಅಲ್ಲಿ ಡ್ಯಾನ್ಸ್ ಮಾಡಬಾರ್ದು. ನೆನೆಸ್ಬೇಕು ಮಿಸ್ಟರ್ SP. Baba Saheb Ambedkar ಮಾತು ಹೇಳ್ಯಾರ. ಇದನ್ ಬೇಕಾದ್ರೆ ಕೇಸ್ ಹಾಕಿ ನಾಳೆ ನನ್ನ ಮೇಲೆ ಹಾಕ್ರಿ. ಏನು ಏನು ಗಡಿಪಾರ್ ಮಾಡ್ತೀರಿ ಮಾಡಿ ನೋಡು, ನಿಮ್ದು ಎಟ್ಟರೆ ಐತೆ ನೀವು ಹೋಗ್ತೀನಿ. ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು ಗೊತ್ತತನ? ಪಾಕಿಸ್ತಾನ ಮತ್ತು ಭಾರತ ವಿಭಜನೆ ಅಂತ ಒಂದು ಪುಸ್ತಕ ಬರ್ದಾರ SP ಅವರ. ಇವತ್ತು ರಾತ್ರಿ ಆ ಬುಕ್ಕ ತರಿಸಿ ಹೋದ್ರಿ. ಜಾನಕಿ ನೋಡಿ, ಜಾನಕಿ ಮೇಡಮ್ ಆದೇಶ ಮಾಡಿದ್ರು SP ಮೇಲೆ. ಆ ಪುಸ್ತಕದಾಗ ಯಾರು ಬರ್ದಾರದು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಾರ, ನಾ ಬರ್ದಲ್ಲ, RSS ನವ್ರು ಬರ್ದಲ್ಲ, ನರೇಂದ್ರ ಮೋದಿಯವರು ಬರ್ದಲ್ಲ. ಪುಣ್ಯಾತ್ಮರ, ಇವತ್ತು ಅಂಬೇಡ್ಕರ್ ಅವರ ಪಾದ ತೊಳೆದು ಪೂಜಾ ಮಾಡ್ಬೇಕು ನಾವೆಲ್ಲ. ಈ ಸತ್ಯ ಯಾವಾಗ ಹೇಳ್ಯಾರ? ಏನ್ ಹೇಳ್ಯಾರ? ಪುಟ ಸಂಖ್ಯೆ SP ಅವರೇ ಚಾಲೂ ಆಗಲ್ಲ ಎಂಬುದು. ಪುಟ ಸಂಖ್ಯೆ 123 ಹೇಳ್ತಾರ.
ಭಾರತದಲ್ಲಿ ಶಾಂತವಾಗಿರ್ಬೇಕಾದ್ರೆ ಭಾರತದಲ್ಲಿ ಮುಸ್ಲಿಮರು ವಾಸಿಯಾಗಬಾರದು. ಪುಟ ಸಂಖ್ಯೆ 125 ಮಿಸ್ಟರ್ SP, ಮುಸ್ಲಿಮರು ಭಾರತಕ್ಕೆ ಬೆದರಿಕೆಯಾಗಿ ಉಳಿಯುತ್ತಾರೆ ಮತ್ತು ಭಾರತದಲ್ಲಿ ಕೋಮುಗಲಭೆಗಳನ್ನು ಸೃಷ್ಟಿಸುತ್ತಾರೆ. ಪುಟ ಸಂಖ್ಯೆ 231, 233, ಮುಸ್ಲಿಮರು ಸಮಾಜ ಸುಧಾರಣೆ ವಿಜ್ಞಾನ ಪ್ರಬಲ ವಿರೋಧಿಗಳು. ಪುಟ ಸಂಖ್ಯೆ 294, ಭಾರತದಲ್ಲಿ ಶರಿಯಾ ಕಾನೂನು ಜಾಗು ಆಗ್ಬೇಕಂದ್ರೆ ಶರಿಯಾ ಕಾನೂನು ಅಂದ್ರ ಕಳ್ಳತನ ಮಾಡಿದ್ರೆ ಕೈ ಕಡಿಬೇಕು, ಅತ್ಯಾಚಾರ ಮಾಡಿದ್ರೆ ಕಣ್ ಕಿತ್ತಬೇಕು, ಕಲ್ಲು ಹೊಡೆದು ಸಾಯಿಸ್ಬೇಕು. ನಾ ಬರೆದಂತ ಸಂವಿಧಾನವನ್ನ ಧಿಕ್ಕರಿಸ್ತಾರೆ. ಪುಟ ನಂಬರ್ 294. ಮಾನ್ಯ ಸರ್ SP ಸಾಹೇಬ್ರೇ, ಹಾಕ್ರಿ ಕೇಸ್ ಹಾಕ್ರಿ. ನೀವು ಎಟ್ಟೆ ಹಾಕಿ ನಾನು ನೋಡೋಣಿದ್ದೀನಿ. ನಿಮ್ದೆಲ್ಲ ಲಿಸ್ಟ್ ಮಾಡಿ ಇಡ್ತೀನಿ. ನೀವು ಎಲ್ಲಿ ಹೋಗುದಿಲ್ಲ. ನೀವು ಪೊಲೀಸ್ ಅಧಿಕಾರಿಗಳು, ನಾ ಎಲ್ಲ ಆಫೀಸರ್ ಬಿಜಾಪುರ್ನಾಗ ಭಾಳ, ಯಾಕಂದ್ರೆ ಯಾವ ಪೊಲೀಸ್ ಆಫೀಸರ್ ರೊಕ್ಕನೇ ತಿನ್ನೋದಿಲ್ಲ. ಒಂದು ಟ್ರಾನ್ಸ್ಫರ್ ರೊಕ್ಕ ತಿಂದಿಲ್ಲ ಮಗನ. PSI, SP, ನಾನು ಇಡೀ ಜಿಲ್ಲಾ ಬಿಜಾಪುರದವ್ರು ನನ್ನ ಬಲೆ ಬರ್ತಿದ್ರು. SP ಹಿಡಿದು DC ಹಿಡಿದು ಯಾಕೆ ಬರ್ತಿದ್ರು? ಪುಕ್ಷಟಿ ಮಾಡ್ತಾನೆ ಕೆಲಸ. ಅದಕ್ಕೆ ಅಂಬೇಡ್ಕರ್ ಅವ್ರು ಹೇಳ್ತಾರ, ಭಾರತದಲ್ಲಿ 303ನೇ ಪೇಜ್ನಾಗ ಭಾರತದಲ್ಲಿ ಹಿಂದೂಗಳ ಸರ್ಕಾರವನ್ನು ಮುಸ್ಲಿಮರು ಎಂದು ಒಪ್ಪಿಕೊಳ್ಳುವುದಿಲ್ಲ. ಮುಂದೆ 332ನೇ ಪೇಜ್ನಾಗ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮುಸ್ಲಿಮರು ಎಂದು ದೇಶಭಕ್ತರಾಗುವುದಿಲ್ಲ. ಹಾಗ್ರಪ್ಪ.